ಸರ್, ಒಂದನೇದಾಗಿ ನಾನು SIT ಕಚೇರಿಗೆ ಹೋಗಿ ಉದ್ದೇಶ ಏನಂತ ಹೇಳಿದ್ರೆ, ನಾನು 4/8/2025ರಂದು 13ರಿಂದ 15 ವರ್ಷದ ಒಂದು ಹೆಣ್ಣು ಮಗಳನ್ನು ಹೂತಾಕಿರೋ ವಿಷಯಕ್ಕೆ ಸಂಬಂಧಿಸಿದ ದೂರು ನೀಡಿದೆ ಸರ್ SIT ಅವರಿಗೆ, ತನಿಖೆ ನಡೆಸಿ ಅಂತೇಳಿ. ಯಾರೋ ಒಬ್ಬರ ಅಧಿಕಾರಿಯೋ ಪೊಲೀಸ್ ಅಧಿಕಾರಿಯವರು ಇದನ್ನು ಮಾಡಿರೋದು, ಅವರ ಮೇಲೆ ಕ್ರಮ ಕೈಗೊಳ್ಳಬೇಕಂತೇಳಿ ಕೊಟ್ಟಿದೆ ಸರ್. ಅದರ ತನಿಖೆ ನಡೀತಾ ಇದೆ. ಅದರ ಪ್ರಕಾರವಾಗಿ ನನ್ನ ಕರೆಸಿ ನನ್ನ ಎಲ್ಲ ಮಾಹಿತಿಯನ್ನು ತಗೊಂಡಿದ್ದಾರೆ. ಅದರಂತೆ ನಾನು ಮಾಹಿತಿ ಕೊಟ್ಟಿದ್ದೇವೆ ಸರ್. ಒಂದು 2-3 ಅವರು ಮಾಹಿತಿ ತಗೊಂಡು ಎಲ್ಲವನ್ನು ಕೊಟ್ಟೆ ಸರ್. ಅಂಥ ಸಂದರ್ಭದಲ್ಲಿ ನಾನು ಯಾರು ಯಾರು ಅದರೊತ್ತಿ ಇದ್ದರು ಅವರ ಎಂಕ್ವೈರಿ ಮಾಡಲಿಕ್ಕೋಸ್ಕರ ಅವರ ವಿವರವನ್ನು ಕೊಟ್ಟಿದ್ದಾರೆ. ಅದರಂತೆ ಅವರು ಅವರನ್ನು ಕರೆಸಿ ಎಲ್ಲ ಮಾಹಿತಿಯನ್ನು ತಿಳಿದು ಅವರ ಮನೆಯೆಲ್ಲ ಹೋಗಿ ಮನೆಗೂ ಹೋಗಿ ಮಾಹಿತಿಯನ್ನು ತಿಳಿದ ನಂತರ ಸ್ಥಳಕ್ಕೆ ಒಬ್ಬೊಬ್ಬರನ್ನಾಗಿ ಕರ್ಕೊಂಡು ಹೋದರು.
ಹೌದು ಸೌಖ್ಯ, ಯಾಕಂದ್ರೆ ಈಗ ಈ ಪ್ರಕರಣ ಮುನ್ನೆಲೆಗೆ ಬಂದಿರುವಂತದ್ದು ಅನಾಮಿಕ ದೂರುದಾರ ಏನಿದ್ದಾನೆ ಆತ ನಾನು ಹೂತಾಕಿದ್ದೀನಿ ಅಂತ ಶವಗಳನ್ನ ಹೊರತೆಗೆದಿದ್ದಾನೆ.
ಫಸ್ಟಿಗೆ ಒಬ್ಬರು, ಆ ನಂತರ ಒಬ್ಬರನ್ನ ಬೇರೆ ಬೇರೆ ರೀತಿಯಲ್ಲಿ ಕರ್ಕೊಂಡೋಗಿ ಸ್ಥಳವನ್ನು ನೋಡಿ ಬಂದರು. ಆ ನಂತರ ಗುರುವಾರ ಸಾಯಂಕಾಲ ನನಗೆ ಕರೆದು ಮಾಜರು ಮಾಡಿದೆ.
ಆತ ತಂದಿಡ್ತಾ ಇದ್ದಂತ ಒಂದು ಕಳೆಬರ ಇದೆ ಆಧಾರದಲ್ಲಿ.
ಸ್ಥಳ ಮಾಜರು ಮಾಡಬೇಕಿತ್ತು, ಸ್ಥಳ ಮಾಜರನ್ನು ಮಾಡಿದ್ದಾರೆ, ಎಲ್ಲ ಮಾಡಿ ಬಂದಿದ್ದಾರೆ.
ಆದ್ರೆ ಈಗ ಎಷ್ಟೇ ಜಾಗದಲ್ಲಿ ಅದೇ ಕಾರಣಕ್ಕೋಸ್ಕರ SIT ಕೂಡ ಫಾರ್ಮ್ ಮಾಡಿತ್ತು.
ಇನ್ನು ಯಾವಾಗ ಗೊತ್ತಿಲ್ಲ, ಅವರು ಟೈಮ್ ಕೊಟ್ಟರೆ ಅವತ್ತು ನಾನು ಒಟ್ಟಿಗೆ ಹೋಗಿ ಆ ಸ್ಥಳದಲ್ಲಿ ಏನಿದೆ ಅಂತ ಆಗಿದ್ದು ನೋಡಬೇಕಾಗತ್ತೆ.
ಆದ್ರೆ ಎಷ್ಟೇ ಜಾಗದಲ್ಲಿ ಏನೇ ಹುಡುಕಾಡಿದ್ರು ಕೂಡ ಪಾಯಿಂಟ್ ನಂಬರ್ 6 ಹೊರತುಪಡಿಸಿ ಅದಕ್ಕೆ ಪೂರಕವಾಗಿ ಯಾವುದೇ ಜಾಗದಲ್ಲಿ ಯಾವುದೇ ರೀತಿಯ ಕಳೆಬರ ಸಿಕ್ಕಿರಲಿಲ್ಲ.
ಅಂಥ ಸಂದರ್ಭ ನಾನು ಹೇಳಿದೆ, ನೋಡಿ, ನಾನೇನಾದ್ರು ಸುಳ್ಳು ದೂರು ಕೊಟ್ಟಿರೋದಾದರೆ ಅದನ್ನು ತನಿಖೆ ಮಾಡಿ ಸುಳ್ಳಂತ ಇದ್ದರೆ ಇದನ್ನು ಇಲ್ಲಿ ಕ್ಲೋಸ್ ಮಾಡಬೇಕು.
ಈ ಪ್ರಕರಣ ಎಲ್ಲೋ ಒಂದು ಕಡೆ ಹಾದಿ ತಪ್ತಾ ಇದೆ ಅಥವಾ ಜನರ ನಿರೀಕ್ಷೆಗೆ ಹುಸಿ ಆಗ್ತಾ ಇದೆ ಅನ್ನುವಂಥ ನಂತರ ಹೊಸ ದೂರುದಾರರ ಎಂಟ್ರಿ ಆಗ್ತಾ ಇರೋದು ಮತ್ತು ಹೊಸ ಸಾಕ್ಷಿದಾರರು ಎಂಟ್ರಿ ಆಗ್ತಾ ಇರೋದು.
ಏನು ನಾನು ದೂರು ಕೊಟ್ಟಿರೋದಕ್ಕೂ ನಾನು ಜನರಿಗೆ ಇದನ್ನು ಹೇಳೋದಕ್ಕೂ ಸುದ್ದಿ ಮಾಡೋದಕ್ಕೂ ನನ್ನ ಮೇಲೆ ಕ್ರಮ ಕೈಗೊಳ್ಳಿ ಅಂತ ಒಂದನೇದಾಗಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದೀನಿ.
ಆತ ಹೂತನ್ನ ಅಥವಾ ಸಮಾಧಿ ಅಗಿದಿದ್ದು ನಿಜ, ಆತ ಸಮಾಧಿಯೊಳಗೆ ಹೆಣವನ್ನ ಹೂತು ಹಾಕಿದ್ದು ನಿಜ, ಅದನ್ನ ನಾವು ಕಣ್ಣಾರೆ ನೋಡಿದ್ದೀವಿ, ಆತನೀಗ ಕಾಲು ಹೊತ್ತಾಗ್ತಾ ಇಲ್ಲ, ನಮ್ಮನ್ನು ಕೂಡ ಈ ಕಾರ್ಯಾಚರಣೆಯಲ್ಲಿ ಸೇರಿಸ್ಕೊಳ್ಳಿ ಅಂತ ಹೇಳುವಂತ ರೀತಿಯಲ್ಲಿ ಒಂದಿಷ್ಟು ಜನ ಬಂದ್ರೆ, ಈಗ ಜಯಂತ್ ಬಂದಿದ್ದಾರೆ, ಅವರು ಕೂಡ ಇದು ಎರಡನೇ ಬಾರಿ ಬರ್ತಾ ಇರುವಂತದ್ದು.
ಅದೇ ರೀತಿಯಲ್ಲಿ ಈ ನನ್ನ ಯಾರು ಈ ಸಾಕ್ಷಿದಾರರಲ್ಲಿ ಒಬ್ಬರಿಗೆ ನಿನ್ನೆ ಬೆದರಿಕೆ ಹಾಕಿ ಹೊಡಿಲಿಕ್ಕೆಲ್ಲ ಬಂದಿದ್ದಾರೆ. dharmasthala ಗ್ರಾಮ ಒಬ್ಬರು ಮಾಜಿ ಪಂಚಾಯತ್ ಅಧ್ಯಕ್ಷರು
ಈ ಹಿಂದೆ ಒಂದು ಬಾಲಕಿಯ ಶವವನ್ನ ಇದೇ ತರ ದಫನ ಮಾಡಲಾಗಿತ್ತು ಅನ್ನುವಂಥ ರೀತಿಯಲ್ಲಿ ಒಂದು ಆರೋಪವನ್ನ ಮಾಡಿದ್ರು.
ಕೇಶವ ಗೌಡ ಅಂತೇಳಿ. ಅದಕ್ಕೆ ನಿನ್ನೆನೇ ಠಾಣೆಗೆ ದೂರು ನೀಡಿದ್ದೀವಿ. ಅದರ ಪ್ರಕಾರ ಇವತ್ತು ಸಾಯಂಕಾಲ ಬನ್ನಿ ಅಂತ ಹೇಳಿದ್ದಾರೆ.
ಅದು ಕೂಡ SIT ನಿಗಲಲ್ಲಿ ಇದೆ ಬಂದಿದೆ.
ಈ ರೀತಿಯೆಲ್ಲ ಆಗುವಾಗ ಜನರಿಗೆ ಮುಂದೆ ಬರಲಿಕ್ಕೆ ಭಯ ಬೀಳ್ತಾ ಇದ್ದಾರೆ.
ಈಗ ಮತ್ತೆ ಇವತ್ತು RTI ಮೂಲಕ ಒಂದು ದಾಖಲೆಯನ್ನ ತಂದಿದ್ದಾರೆ. ಆ ದಾಖಲೆಯಲ್ಲೂ ಕೂಡ ಅದು ಉಲ್ಲೇಖ ಆಗಿದೆ.
ಅದಕ್ಕೋಸ್ಕರ ಅವರ ಮೇಲೆ ಕ್ರಮ ಕೈಗೊಳ್ಳಬೇಕಂತ ಹೇಳಿ ಅದಕ್ಕೆ ಅವರು ಹೇಳಿದ್ರು ಸ್ಥಳೀಯ ಠಾಣೆಯಲ್ಲಿ ಕೊಡಿ ನೀವು, ಅದು ಕೊಡಬೇಕಂತ.
ಒಂದು ಅಪರಿಚಿತ ಶವಗಳನ್ನ ಒಂದೇ ದಿನದಲ್ಲಿ ದಫನ ಮಾಡಿರೋದು.
ಅದರ ಪ್ರಕಾರ ಸ್ಥಳೀಯ ಠಾಣೆಗೆ ನಾನು ದೂರು ಕೊಟ್ಟಿದ್ದೆ ಸರ್.
ಸೊ ಈಗ ಇದು ಅನೇಕ ಅನುಮಾನಗಳಿಗೆ ಕಾರಣವಾಗ್ತಾ ಇದೆ.
ಮೂರನೇದಾಗಿ ಏನಂತ ಹೇಳಿದರೆ, 6/4/2010ರಂದು dharmasthala ಗ್ರಾಮದ ಒಂದು ಲಾಡ್ಜಲ್ಲಿ ವಸತಿ ಗೃಹದಲ್ಲಿ ಒಂದು ಕೊಲೆಯಾಗಿ ಹೆಣ್ಣು ಮಗಳು 35ರಿಂದ 40 ವರ್ಷ ಹೆಣ್ಣು ಮಗಳು ಕೊಲೆಯಾಗಿದೆ ಅಂತ ನನಗೆ ಒಂದು RTIಯಲ್ಲಿ ವರದಿ ಕೊಟ್ಟಿದ್ದಾರೆ.
ಹಾಗಾಗಿ SIT ಪ್ರಕರಣವನ್ನು ಸ್ವೀಕರಿಸಿದ್ರೆ ಓಕೆ, ಯಾಕಂದ್ರೆ ಈಗ ಅವ್ರು ಹೇಳ್ತಾ ಇರುವಂತದ್ದು ಈ ತಲೆ ಬುರುಡೆಯ ಆಧಾರದಲ್ಲಿ, ಅಂದ್ರೆ ಬುರುಡೆ ಆತ ಹೂತು ಹಾಕಿದ್ದೀನಿ ಅನ್ನುವಂಥ ಜಾಗದಿಂದ ಹೊರತೆಗೆಯುವಂತ ವಿಚಾರದಲ್ಲಿ. ಸೊ ಈ ಮಹಿಳೆಯ ವಿಚಾರವನ್ನ ಕೂಡ ಈಗ ಅವರು ಮುನ್ನೆಲೆಗೆ ತಂದಿದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಮನೆಯವ್ರ ಬಳಿ ದಾಖಲೆಗಳು ಇರುವಂತಹ ಸಾಧ್ಯತೆಗಳು ಇದೆ.
ಅಂದರೆ ಏನೋ dharmasthala ಗ್ರಾಮ ಪಂಚಾಯತ್ ಅವರು ಒಂದು ಪ್ರೆಸ್ ಮೀಟಿಂಗ್ ಮಾಡಿದ್ದಾರೆ
ಮರಣೋತ್ತರ ತನಿಖೆಯನ್ನ ಮಾಡಲಾಗಿದೆ, ಆದ್ರೆ ಕುಟುಂಬಸ್ಥರಿಗೆ ಮಾಹಿತಿ ನೀಡದೆ ಯಾಕೆ ದಫನ ಮಾಡಿದ್ರು ಅನ್ನುವಂಥದ್ದು ಈಗ ದೂರುದಾರರ ಪ್ರಶ್ನೆ. ಸೊ SIT ಇದನ್ನ ಯಾವ ಆಯಾಮದಲ್ಲಿ ತನಿಖೆ ಮಾಡುತ್ತೆ ನೋಡ್ಬೇಕಾಗಿದೆ.
ಹೋದ ತಿಂಗಳು. ಅಂಥ ಸಂದರ್ಭ ಆ ಪ್ರೆಸ್ ಮೀಟಿಂಗ್ ಉದ್ದೇಶದಿಂದ ಅವತ್ತಿಂದ ಇಂದಿನ ತನಕ ಆ ಒಂದು ಪ್ರೆಸ್ ಮೀಟಿಂಗ್ ಏನು ಹೇಳಿದ್ದಾರೆ ಆ ರೀತಿಯಲ್ಲಿ ನಾನು ವರದಿ ಕೇಳಿದೆ. ಕೇಳುವಾಗ ನನಗೆ ಒಂದು ಬಂದಿರೋದು ಏನಂತ ಹೇಳಿದ್ರೆ, 6/4/2010ರಂದು ಈ ಥರ ಲಾಡ್ಜಲ್ಲಿ ಕೊಲೆ ಆಗಿದೆ ಅಂತ. ಅದರಲ್ಲಿ ಕೊಲೆ ಮತ್ತು ಸಾಕ್ಷಿನಾಶ ಅಂತ ಸೆಕ್ಷನು ಹಾಕಿದ್ದಾರೆ. ಇದು ಹಾಕಿದರು ಅವತ್ತೇ ಏನೋ 6/4/2010ರಂದು ಅವತ್ತು ಬೆಳ್ತಂಗಡಿ ಸರ್ಕಾರಿ ಆಸ್ಪತ್ರೆಗೆ ಈ ಮೃತದೇಹ ತಂದು ಮರಣೋತ್ತರ ಪರೀಕ್ಷೆ ಮಾಡಿದ ನಂತರ dharmasthala ಪಂಚಾಯಿತಿ ಕಳಿಸಿ ದಫನ ಮಾಡಿದ್ದಾರೆ. ಅದು ಬಿಲ್ಲೆಲ್ಲ ಇದೆ, ಎಷ್ಟು ರೂಪಾಯಿ ಕಟ್ಟರು ಅಂತ ಇದೆ. ನಾನು ಕೇಳ್ತಾ ಇರೋ ಒಂದು ಕೊಲೆ ಪ್ರಕರಣ ಇಷ್ಟು ಬೇಗ ಮುಚ್ಚಾಕ್ಲಿ ಯಾರು? ಅವ್ರು ಹೇಳೋ ಅಪರಿಚಿತ ಅಂತ. ಯಾವ ರೀತಿಯಲ್ಲಿ ಹುಡುಕಿದಿರಿ? ಒಂದೇ ದಿನಕ್ಕೆ ಗೊತ್ತಾಗತ್ತಾ? ಏನು ಕಾನೂನು ಪ್ರಕಾರ ಇರುವಂಥ ಏನು ಕ್ರಮಗಳು ಏನಕ್ಕೆ ಅದಕ್ಕೆ ತಗೊಂಡಿಲ್ಲ, ಏನಕ್ಕೆ ತನಿಖೆ ಮಾಡಿಲ್ಲ? ಇದು ನನ್ನ ಪ್ರಶ್ನೆ. ಇವಾಗ 150 160 ಜನರ ಅಸಹಜ ಸಾವು ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಇವಾಗ ಅಂತ ಹೇಳಿದ್ರೆ ಕೊಳೆತದ್ದು ಅದು ಬಿಟ್ಟಾಕಿ, ಕೊಳೆದೇ ಇರೋದು ಬಸ್ ಸ್ಟ್ಯಾಂಡಲ್ಲಿರುವಂಥದ್ದು, ದ್ವಾರದ ಹತ್ರ, ಬೆಟ್ಟಕ್ಕೆ ಹೋಗೋ ದಾರಿ, ಆತ್ಮಹತ್ಯೆ ಮಾಡಿಕೊಂಡ್ರು, ಇದೆಲ್ಲ ಒಂದೇ ದಿನಕ್ಕೆ ಇದು ಏನೋ ದಫನ ಮಾಡೋದಾ?
ಇದನ್ನು ಯಾರು ಕಳಿಸಿರೋದು? ಬೆಳ್ತಂಗಡಿ ಠಾಣೆ ಬಂದ ಬೆಳ್ತಂಗಡಿ ಸರ್ಕಾರಿ ಆಸ್ಪತ್ರೆ ಬಂದಿರೋ ಆ ಮೃತದೇಹವನ್ನು ರಿಟರ್ನ್ ಏನಕ್ಕೋಸ್ಕರ dharmasthala ಕ್ಕೆ ಕಳಿಸೋದು? ಅದೇ ಗ್ರಾಮದಲ್ಲಿ ಮಣ್ಣು ಮಾಡಬೇಕಂತೆಲ್ಲ ದಫನ ಮಾಡ್ಬೇಕು ಯಾರು ಹೇಳಿರೋದು? ಇದು ತನಿಖೆ ಆಗಬೇಕು. dharmasthala ಪಂಚಾಯತಲ್ಲಿ ಏನು ಹಗರಣ ಆಗಿದೆ ಪ್ರತಿಯೊಂದು ತನಿಖೆ ಆಗಲೇಬೇಕು. ಇದಕ್ಕೋಸ್ಕರ ಬಂದಿರೋದು ನಾವು, ಬೇರೆ ಯಾವ ಉದ್ದೇಶ ಇಲ್ಲ ಸರ್.
ಈಗ ಏನು ಹೇಳಿದ್ರು ಹೊರಗಡೆ ಹೋಗಿದ್ರಲ್ಲ?
ಇವಾಗ ಅದನ್ನು ಹೇಳಿದ್ರು, ಇವಾಗ ಸೋಮವಾರಕ್ಕೆ ಬನ್ನಿ ಅಂತ ಹೇಳಿದ್ದಾರೆ. ಇವಾಗ ಇನ್ನೂ RTIಲಿ ತಗೊಂಡ್ರೆ ಎಲ್ಲ ಮಾಹಿತಿನೇ ಎಲ್ಲವನ್ನು ಮಾಡಿ ನಾನೊಂದು ದೊಡ್ಡ ದೂರದಿಂದ ತಯಾರು ಮಾಡ್ತಾ ಇದನ್ನು ಹೇಳ್ಕೊಡ್ತಾ ಇದ್ದೀನಿ ಸರ್. ಮತ್ತು ಅದನ್ನು ಕೊಟ್ಟಿದ್ದೀನಿ. ಸರಿ, ಓಕೆ, ನಾವು ದೊಡ್ಡವರಿಗೆ ಮಾತಾಡಿ ನಾವು ಕ್ರಮ ಹೇಳುತ್ತೇವೆ ಅಂತ ಹೇಳಿದ್ದಾರೆ. ಏನಿದ್ರು ನಾನು 95ರಿಂದ ಕೇಳಿದ್ದೀನಿ, 95ರಿಂದ 2024ವರೆಗೂ ಕೇಳಿದ್ದೀನಿ ಸರ್.
ಅಲ್ಲ, ಸತ್ತೋಗಿರೋರ ವಯಸ್ಸು ಎಷ್ಟು ಎಷ್ಟೆಲ್ಲ ಇದೆ?
ವಯಸ್ಸು ಒಂದು ಹೆಣ್ಮಗಳದಿದೆ ಸರ್, ಒಂದು 15ರಿಂದ 20 ಅಂತ ಹಾಕಿದ್ದಾರೆ. ಮತ್ತು ಈ ಹೆಣ್ಮಕ್ಳದೆಲ್ಲ 30ರಿಂದ 40, ಅದು ಸಹಜ. ನಾನು ಹೇಳಿದ್ದೀನಲ್ಲ, ನಾನು ಕೊಟ್ಟಿರೋ ದೂರಲ್ಲೂ 13ರಿಂದ 15 ವರ್ಷ ಇದ್ದರೂ ಅದ್ರಲ್ಲಿ ಹಾಕಿರೋದು 35ರಿಂದ 40 ಅಂತ ಹೇಳ್ತಾ ಇದ್ದಾರೆ. ಇದೇ ರೀತಿಯಲ್ಲಿ ಮಾಡಿರೋದು ಪ್ರತಿಯೊಂದು. ಅದು ಯಾರು ಅಧಿಕಾರಿ ಮಾಡಿರೋದು ಅವರ ಮೇಲೆ ಕ್ರಮ ಆಗಲೇಬೇಕು. ಪಂಚಾಯತ್ ಪಂಚಾಯತ್, ಪೊಲೀಸ್ ಇಲಾಖೆ ಪೊಲೀಸ್ ಇಲಾಖೆ, ಯಾರಾದರೂ ಒಬ್ಬ ಕ್ರಮ ಆಗಬೇಕು, ಅದು ನಮ್ಮ ಉದ್ದೇಶ. ಮತ್ತು ಇನ್ನೂ ಹೇಳ್ತೀನಿ, ನಾವು ಯಾವ ದೇವಸ್ಥಾನ ವಿರುದ್ಧ ಅಲ್ಲ, ಯಾವ ವ್ಯಕ್ತಿ ವಿರುದ್ಧ ಅಲ್ಲ, ಕಾನೂನು ಚೌಕಟ್ಟು ತಪ್ಪು ಮಾಡಿರೋ ಶಿಕ್ಷೆ ಆಗಲೇಬೇಕು, ಅದು ನಮ್ಮ ಉದ್ದೇಶ. ಅದಕ್ಕೆ ಹೋರಾಟ ಮಾಡ್ತಾ ಇದ್ದೀನಿ ನಾನು.